ಅಂತಾನೆ ಹೋಗಿದ್ದೀವಿ ನಾ ನೋಡ್ಲಿಕ್ಕೆ ಗೊತ್ತಾಗ್ಲಿಲ್ವಾ?
ಪ್ರಾಕ್ಟೀಸ್.
Hey guys, welcome back to new vlog.
ಬೆಳಗಿಂದ ವ್ಲಾಗ್ ಮಾಡಲ್ವಾ?
ಏ ಇಲ್ಲ ಕಣ, ಗೈಸ್, ಬೆಳಗ್ಗೆ ಫುಲ್ಲು ಕಾಲೇಜ್ಗೆ ಟೈಮ್ ಆಗಿತ್ತು ಅಂತ ಬೆಳಗ್ಗೆ ವ್ಲಾಗ್ ಶುರು ಏನು ಮಾಡಿರ್ಲಿಲ್ಲ.
ನಾಳೆ ಬೆಳಗ್ಗೆ ಲ್ಯಾಬ್ ಇದೆಯಾ?
ಗೊತ್ತಿಲ್ಲ, ಇಲ್ಲ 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 ಇಲ್ಲ, ತಡಿ ತಡಿ, ಇಲ್ಲ ಕಣ, ಡೌಟ್ ಕಣ, ನಮಗೂ ಇರೋ ಡೌಟ್ ಹೇಳ್ಬೇಕಂದ್ರೆ. ಗೈಸ್, ಈಗ ಆಕ್ಚುಲಿ ಈಗ ಟೈಮ್ ಬಂದು 5:45 ಆಗೈತೆ, ಅಲ್ಲ 4:45.
ಎರಡು ಯೂಸ್ ಆಗ್ಲಿಲ್ಲ.
20 ರೂಪಾಯಿ ಕೊಟ್ಟೆ ಕಣ.
ನಾನು ತಂದಿಲ್ಲ ನಿನಗೆ.
ಇವ್ರು ಫೋನ್ ಮಾಡ್ಬಿಟ್ಟು ತಗೋಬಾ ತಗೋಬಾ ಹತ್ತ ತಗೋಬಾ ಅಂತ.
ನಂಗೇನ್ ಗೊತ್ತು, ಇವನು ಹೇಳಿದ್ಕೆ ನಾನು ನಿಂಗೆ ಹೇಳಿದ್ದು.
ಆಗಲ್ಲ ಕಣ, ಮನೇಲಿ ಫ್ರೀಯಾಗಿ ಬಿದ್ದಿರೋದ್ನ 20 ರೂಪಾಯಿ ತರಂಗೈತಿ, ಒಂದೊಂದು ಸೀಟ್ ಒಂದೊಂದು ರೂಪಾಯಿ ಕೊಟ್ಟ.
ಗಾಡಿ ಎಲ್ಲ ನಿಲ್ಸಿದೆ. ಇಲ್ಲ, ಈಗ ಎಲ್ಲಿಗೆ ಹೋಗೋಣ? ಛೇ, ನೆನ್ನೆ ಥರ ಆಗಿದ್ರೆ ಸಖತ್ತಾಗಿರೋದಲ್ಲ. ಮತ್ತೆ ಮತ್ತೆ PGಗೆ ಹೋಗಿ ಇದ್ದಿದ್ದೆ, ಡಿಪ್ಸ್ ಎಲ್ಲ ಹೊಡೆದು. ನೀನು ಇವಾಗ ವಾಕ್ ಮಾಡ್ತಿದ್ಯಾ?
ಇದೇ ಟೈಮ್ ಅಲ್ವಾ ಮಾಡೋದು?
ಮೇಲ್ಗಡೆ ಹೋಗು ಟೆರೆಸ್ಸಿಗೆ. ಅಲ್ಲ ಗುರು, ನಾನು ಈಗ ತಾನೇ ಜಸ್ಟು, ತಡಿ ಒಂದು ನಿಮಿಷ.
ಹಂದಿ ತಿನ್ನಂಗೆ ತಿಂತೀಯ ಅಂತಾನೆ. ಇಲ್ಲ, ನಾನು ಅನ್ಬೇಕು.
ಏನಂತ?
ಯಾವನ ಅಂತಿದ್ನಲ್ಲ, ನಂದಿ ತಿನ್ನಂಗೆ ತಿಂತೀಯ ಹಂಗೆ ಹಿಂಗೆ ಅಂತ.
ಅಂದಿತೀನಿ ನೋಡು, ಕಮೆಂಟ್ಸು ಸುಮಾರು ಜನ ಹಾಕ್ತಾರೆ, ಕೆಟ್ಟದಾಗೂ ಹಾಕ್ತಾರೆ, ಒಳ್ಳೆ ರೀತಿಯಾಗೂ ಹಾಕ್ತಾರೆ.
ನೋಡಿದಾರ ಅವರು.
ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಒಬ್ರೊಬ್ರು ಕಮೆಂಟ್ಸಲ್ಲೇ ಬೌ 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 ಅಂತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ರೆ ನಮ್ಮ ಟೈಮ್ ವೇಸ್ಟು. ನಾನೇ ತಲೆ ಕೆಡ್ಸ್ಕೊಳ್ಳಲ್ಲ, ಇನ್ನು ನೀನು ಯಾಕೆ ತಲೆ ಕೆಡ್ಸ್ಕೊತೀಯ? ಆರಾಮಾಗಿರು, ಚಿಲ್. ನನ್ನ ವೀಡಿಯೋ ಚೆನ್ನಾಗಿ ಬರ್ತೈತೋ ಇಲ್ವೋ, ಸಪೋರ್ಟ್ ಮಾಡೋ ಸಪೋರ್ಟ್ ಮಾಡ್ತಾರೆ, ಇಲ್ಲ ಅಂದವ್ರು ಇಲ್ಲ ಅಷ್ಟೇ, ಗೊತ್ತಾಯ್ತಾ ಗೈಸ್? ಈಗ ನನ್ನನ್ನು ತೋರಿಸಿಲ್ಲ, ಯಾಕೆಂದರೆ ಈಗ ನಾನು ಟೀ ಶರ್ಟ್ ಹಾಕಿಲ್ಲ, ಪ್ಯಾಂಟ್ ಹಾಕಿಲ್ಲ, ಬರೀ ಅಂಡರ್ವೇರಲ್ಲೇ ಇದ್ದೀನಿ. ಏನಾರು ಅದೇನಾರು ಫಾಲ್ಸಲ್ಲಿ ಏನಾರು ಇದ್ದಿದ್ದರೆ ಓಕೆ ಬಿಡಿ. ಈಗ ನಮ್ಮಮ್ಮ ಈಗ ವಾಕ್ ಮಾಡ್ತಿದ್ರು, ಯಾಕೋ ಸಡನ್ನಾಗಿ ಬಂದ್ರಪ್ಪ. ಯಾಕಮ್ಮ?
ವಾಕ್ ಮುಗೀತು.
ಎಷ್ಟೊತ್ತು ಮಾಡಿದೆ?
25 ನಿಮಿಷ.
25 ನಿಮಿಷನಾ? ಗೈಸ್, ನಾನು ನಿಮಗೆ ಮತ್ತೆ ಆಮೇಲೆ ಹಂಗೆ ಸಿಗ್ತೀನಿ. ಅಂದರೆ ಈಗ ಸ್ನಾನಕ್ಕೆ ಹೋಗ್ತಿದ್ದೀನಿ, ಸ್ನಾನ ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗೋಣ. ಸೊ ಚಲೋ ಗೈಸ್, ಇನ್ನೇನು ಒಂದು ಹಿಂಗೋಗಿ ಹಿಂಗೆ ಬರ್ತೀನಿ, ಓಕೆನಾ? ಗೈಸ್, ಅಂತೂ ಫೈನಲ್ ಆಗಿ ಸ್ನಾನ ಎಲ್ಲ ಆಯಿತು. ಈಗ ಸ್ನಾನ ಎಲ್ಲ ಆದಮೇಲೆ ಈಗ ಜುಟ್ಟು ಹಾಕೊಂಡಿದ್ದೀನಿ. ಬೆಳಗ್ಗೆನೂ ಆ್ಯಕ್ಚುಲಿ ಹಾಕೊಂಡಿದ್ದೆ, ಬಟ್ ಈಗ ಪ್ರೆಸೆಂಟ್ ಈಗ ಜುಟ್ಟು ಏನು ಅಷ್ಟೊಂದೇನು ಚೆನ್ನಾಗಿ ಕಾಣ್ತಿಲ್ಲ, ಯಾಕೆಂದರೆ ಸ್ವಲ್ಪ ಗಡ್ಡ ಮೀಸೆ ಇನ್ನೂ ಬರಬೇಕು. ಅರೆ ನಮ್ಮಮ್ಮ ಹೂ ಚೆನ್ನಾಗಿ ಕಾಣ್ತೈತೆ ಹಂಗೆ ಹಿಂಗೆ ಅಂತಿದ್ರು, ಬಟ್ ನನಗೆ ಅಷ್ಟೊಂದು ಇಷ್ಟ ಏನು ಆಗ್ತಿಲ್ಲ. ಅಂದರೆ ಗಡ್ಡ ಮೀಸೆ ಇನ್ನೂ ಬರಬೇಕು. ಸೊ ಅದಕ್ಕೆ ಈ ಒಳ್ಳೆ ಚೈಲ್ಡ್ ಹಂಗೆ ಕಾಣ್ತಿದ್ದೀನಿ, <laughs> ಬಟ್ ಇರಲಿ ಪರವಾಗಿಲ್ಲ. ಸೊ ಚಲೋ ಗೈಸ್, ಈಗ ಟೈಮ್ ನೋಡಿ 6:15 ಆಗೈತೆ. ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಚಲೋ. ಇದು ಜುಟ್ಟು ಚೆನ್ನಾಗಿ ಕಾಣ್ತೈತಾ?
ಹ್ಞೂ. ಹ್ಞೂ.
ಅದು ಜುಟ್ಟು ಬಿಚ್ಚಲ?
ಬೇಡ, ಚೆನ್ನಾಗಿ ಕಾಣ್.
ಗೈಸ್, ಹೇಳಲಿಲ್ವಾ ನಮ್ಮಮ್ಮ ಹಿಂಗೆ ಅಂತಾರೆ ಅಂತ? ನೀನು ಜುಟ್ಟು ಹಾಕ, ನೀನು ಯಾಕೆ ಬಿಚ್ಚಿಟ್ಟಿದ್ಯಾ?
ಎಲ್ಲಿ ಬಿಚ್ಚಿಟ್ಟಿದ್ದೀನಿ? ಹಾಕಿದ್ದೀನಿ.
ಹಾಕಿದ್ಯಾ? ಸರಿ, ಹೋಗಿ ಬರ್ತೀನಿ ನಾನು ದೇವಸ್ಥಾನಕ್ಕೆ. ಹ್ಞೂ.
ಹ್ಞೂ, ಚೆನ್ನಾಗಿ ಹುಷಾರು.
ಗೈಸ್, ಈಗ ಸ್ಪ್ಲೆಂಡ್ರಲ್ಲಿ ಹೋಗೋದು ಬೇಡ, ಸ್ಕೂಟಿಲೇ ಹೋಗ್ಬಿಟ್ಟು ಬರೋಣ. ಯಾಕೆಂದರೆ ಸ್ಕೂಟಿನ ಅಷ್ಟು ಓಡಿಸಾಡೋದೇ ಇಲ್ವಾ, ಸೊ ಅದಕ್ಕೆ. ಚಲೋ.
ಯೋ ಬಾಯ್ಸ್,
ಮಾಡ್ಕೊಂಡೆ.
ಕ್ಯಾಮ
ಯಾವ ಅಂದ್ರೆ
ಚಿರಂಜೀವಿ ನೀನು ಮಲ್ಕೊಬಿಟ್ಟಾನೆ ಪಾಪ, ಓದಿ ಓದಿ ಸುಸ್ತಾಗ ಅನ್ಸುತ್ತೆ.
12ರಿಂದ ಎಕ್ಸಾಮ್ ಇಲ್ವಾ?
ಹಾ.
12ರಿಂದ ಎಕ್ಸಾಮ್ ಐತೆ, ಫುಲ್ ಟೆನ್ಷನ್ ಅಲ್ಲಿ ಓದ್ತಾವನು ಅವನು.
ಹಾ.
12ರಿಂದ ಎಕ್ಸಾಮ್ ಇರೋದಕ್ಕೆ ಇವಾಗಲೇ ಓದ್ತಾವನು.
12ರಿಂದಲ್ಲ, 28ಕ್ಕೆ ಒಂದು ಇದೈತೆ ಇಂಟರ್ನಲ್ಲು, ಅದ್ರ ಟೆನ್ಷನ್ನು.
ಇಂಟರ್ನಲ್ಸ್ ಬಿಡು, ಇಂಟರ್ನಲ್ಸ್ ಎಲ್ಲ ಲೆಕ್ಕಕ್ಕಿಲ್ಲ ಅವನಿಗೆ. Direct exam. CGPA 10 out of 10 ಅವನಿಗೆ.
ನಮ್ಮ ದಯ ನೋಡು ಪೀಸು. ಏನ್ರಿ ದಯ, ಏನ್ರಿ ಹೇಳ್ತೀರಾ? ವ್ಲಾಗ್ ನೋಡಿದ್ರಾ? ಹೆಂಗ್ ಬಂದಿದ್ದೀರಾ?
ಸೈಕ ಈರ ಒಂದ್ ಸ್ವಲ್ಪ ಮಿಂಚಿಸ್ಬಿಡಪ್ಪ,
ಹಾಕ್ಬೇಡ್ರಿ ಅಂದಿದ್ದೆಲ್ಲ ಹಾಕಿದೀರ.
ಏ ಹಾ
ನಮ್ಮ ಹುಡುಗ ಚೆನ್ನಾಗಿ ಬೆಳೀಲಿ.
ಹಾಕ್ಬೇಡ್ರಿ ಅಂದಿದ್ದೆಲ್ಲ.
ಗೈಸ್, ಎಲ್ಲರೂ ಆರ್ಮ್ ರೆಸ್ಲಿಂಗ್ ಆಡಿದ್ವಿ, ಆದರೆ ನಮ್ಮ ದಯ ಆಡಿದ್ದು ನಿಂದಲ್ವಾ ವಿಡಿಯೋ ಇಲ್ಲ? ಛೇ, ನಮ್ಮ ದಯ ಆರ್ಮ್ ರೆಸ್ಲಿಂಗ್ ಆಡಿದ್ದು ವಿಡಿಯೋನೇ ಇಲ್ಲ. ರಾಗನ್ ಹೆಂಗ್ ಸೋಲ್ಸ್ದ ಅಂದರೆ,
ಯಾಕೆ ನಿಮ್ಮನ್ ಸೋಲಿಸ್ಲಿಲ್ವಾ? ನಿಮ್ದು ಹೇಳ್ಕೊಳಲ್ವಾ?
ಏಯ್, ನಾನು ನಿನ್ ಮುಂದೆ ಅದು ಹೆಸ್ರು ಹೇಳಕ್ಕೂ ನಾನು ಇದಿಲ್ವೋ?
ಯಾರ ಕಮೆಂಟ್ ಮಾಡ,
ಒಬ್ಬೊಬ್ಬ.
ಏನ್ರ ಮಾಡ್ತಿದ್ರಿ?
ಈಗ ಜಸ್ಟ್ ಬಂದೆ ಮಚ್ಚ.
ಈಗ ಜಸ್ಟ್ ಬಂದ.
ಯಾರ ಕಮೆಂಟ್ ಹಾಕೋರ ನಿಂಗೆ?
ಏನಂತ
ದನ ತಿನ್ನೋದ್ ತಿಂತಿದೆ ಆದ್ರೂ ಅವ್ನ್ ಸೋತೈತೆ.
ಆಗ್ತಾರ ಕಣ, ಏನೋ ಮಾಡೋ, ಏನ್ರ ಮಾಡ್ತೀರಲ್ಲ ರೂಮಲ್ಲಿ?
ನೀವು ರಿಪ್ಲೈ ಮಾಡಿದ್ರಲ್ಲ.
ಕ್ಯಾಮ ಚಲೆ ಗಯ, ಹೋಗು ಬಾ.
ನೀನು ನೀನೇನು
ಬಾ ನಿಮ್ ಸ್ಟುಡಿಯೋ.
ನಾನು ರೆಕಾರ್ಡ್ ಬರೀಬೇಕು.
ಡಿಪ್ಸು ಇವಾಗ ಬಾ, ಹೊಡಿಯೋಣ ಕ್ಲೀನಾಗಿ. ನೋ, ನಾನು ಮಾಮೂಲಿ ಫಾಸ್ಟ್ ಹಂಗೆ ಹೊಡಿಯೋದು.
ನನಗೆ ಬರಲ್ಲ ಹಂಗೆ.
ಹಂಗಾರೆ ಫಸ್ಟ್ ನೀನು ಹೊಡಿ, ಆಮೇಲೆ ನಾನು ಹೊಡಿತೀನಿ.
ನಂಗೆ ಪ್ರಾಕ್ಟೀಸ್ ಇಲ್ಲ.
ನೀನು ತಿಗಾ ಬಗ್ಸಲ್ಲ ನೀನು. ನೋಡು, ವೇವ್ ವೇವ್ ಹಿಂಗೆ ಹಿಂಗೆ. ಹಾಂ,
ಅವನು ಉದ್ದವನು ಹಂಗೆ ಬಡುತ್ತೆ, ಈ ಬಾಡಿನೇ ಹಂಗೆ ಒಂದು.
ಉದ್ದ ಅಂದ್ರೆ ಕಾಲಕ್ಕೆ ಉದ್ದಾವೆ.
ಅದನ್ನೇ ಹೇಳಿದ್ದು. ಪಕ್ಕ ಬೀಳ್ತಾ ಬಿಡ.
ಎಷ್ಟು ಹೊಡ್ದೆ?
ಗೊತ್ತಿಲ್ಲ, ಎಣಿಸ್ಕೊಳ್ಳಿಲ್ಲ.
18.
ಹೌದು, 18 ಹೊಡೆದ್ನ. ಕಮಾನ್ ಶರತ್, ಹೊಡಿಲ್ಲ ನೀನು?
ಅವನು ಹೊಡಿಯಲ್ಲ ಬಿಡು, ಹಂಗ್ ಹೊಡಿಯಕ್ಕೆ ಬರೋದು.
ಏ, ಹೊಡಿತಾರೆ ಹೊಡಿತಾರೆ.
ಏಯ್ ಶರತ್, ಹೊಡಿಲ್ಲ. 18 ಹೊಡೆದ ನೀನು, ಒಂದು 20 ಹೊಡಿ.
ಏ, 25 ಹೊಡಿತಾರೆ.
ಬಾರಲ್ಲ ಶರತ್, ಬರ್ರಿ, ಹೊಡೀರಿ.
ಯಾರು ಮಿಂಚಿಸ್ತೆ ಗೊತ್ತಿಲ್ಲ, ಇವನ್ನ ಇವನ್ನ.
ಓಹ್, ನಮ್ಮ ದಯನ
ಕತ್ತಲೆ.
ಏ ಯಾಕೋ ದಯಾ ನೀವು?
ನಾನು ಉದ್ದಕ್ಕಿರೋದಕ್ಕೂ ಆಗಲ್ಲ ಗುರು.
ಹಾ, ಉದ್ದಕ್ಕಿಲ್ಲ ಹಂಗಲ್ಲ ಮಚ್ಚ, ಪ್ರಾಕ್ಟೀಸ್ ಬೇಕು. ನೀನು ಪ್ರಾಕ್ಟೀಸ್ ಮಾಡಬೇಕು, ಲೆಕ್ಕ ಬರಲ್ಲ.
ಪ್ರಾಕ್ಟೀಸ್ ಇಲ್ಲ. ನಾನು ಡಿಪ್ಸೆ ಹೊಡಿತಿಲ್ಲ ಕಣ, ಒಂದು ಎರಡು ಅಷ್ಟೇ ಹೊಡಿತಿದ್ದಿದ್ದು.
ಇವಾಗ್ಲಾ ಇಷ್ಟು ಹೊಡಿತಿರೋದು? ಗೈಸ್, ಈಗ ನಮ್ಮ ರಾಘು ರೂಮಲ್ಲಿ ಸ್ವಲ್ಪ ಹೊತ್ತಿದ್ದೆ. ಈಗ ಬಾಯ್. ಈಗ ಎಲ್ಲಾದ್ರೂ ಹೋಗೋಣ, ಹೊರಗಡೆ ಹೋಗೋಣ ಅಂತ ಈಗ ಬಂದಿದೀವಪ್ಪ. ನೋಡೋಣ, ಏನಾದ್ರು ಕಚೋರಿ ಏನಾದ್ರು ತಿನ್ಕೊಂಡು ಹೋಗೋಣ. ಆದ್ರೂ ಹಾಸ್ಟೆಲ್ ಲೈಫ್ ಚಿಂದಿ ಕಣ್ಲ ರಾಘು.
ಹಾ, ಹಾಸ್ಟೆಲ್ ಎಲ್ಲ ಕಣ, PG ಅಲ್ವಾ?
PG life
ಹಾ ಹೌದು. ತಿಂಡಿ
ಅರೆ ಅಡ್ಜಸ್ಟ್ ಆಗ್ಬೇಕು, ಊಟ ತಿಂಡಿ ಎಲ್ಲ.
ಆಗ್ಬೇಕು, ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬೇಕು.
ಗೈಸ್, ಇವತ್ತು ನಮ್ಮ ಹಾಸನಲ್ಲಿ ಸಂತೆ, ಮಂಗಳವಾರ ಸಂತೆ, ಮಂಗಳವಾರ. ಗೈಸ್, ಈಗ ಇಲ್ಲೇ ಪಾನಿಪುರಿ ಅಂಗಡಿಗೆ ಈಗ ಬಂದಿದ್ದೀವಿ, ಕಚೋರಿ ತಗೊಳ್ಳೋಣ ಅಂತ. ಎರಡು ಕಚೋರಿ ಈಗ ಹೇಳಿದ್ದೀನಿ. ಫುಲ್ ಸ್ಪೈಸಿ ಹೇಳ್ದೆ, ಬಟ್ ನಮ್ಮ ರಾಗನೇ ಬೇಡ ಬೇಡ ಅಂತ. ಯಾಕೆ ರಾಗು ತಿನ್ನಲ್ಲ? ಅಲ್ಲ ಮೈಸೂರು. ಹಾಂ, ಇವಾಗ ನಾನು ಈಗ ಹೋಗಿ ಹೇಳ ಆಂಟಿ ಎರಡು ಖಾರ ಹಾಕಿ ಅಂತ.
ಏನೋ ಬೇಡ ಅಂತ. ಹೆವಿ ಖಾರ.
ಅಲ್ಲ, ಫುಲ್ ಖಾರ ಇರಲ್ಲ, ಒಟ್ನಲ್ಲಿ ಅನ್ಬೇಕು ಹಂಗೆ. ಅಣ್ಣ ಎರಡು ಆಫ್ ಅಣ್ಣ ಕಾಫಿ. ತಿನ್ಬಾರ್ದು. ನಮ್ಮ ರಾಗು ಅಲ್ಲಾಡ್ಸ್ತವನು ಅಲ್ಲಾಡ್ಸ್ತವನು, ಸಕ್ಕರೆ ಕರಗ್ಲಿ ಅಂತ. ಐ ಹೆಂಗ್ ಹೊಡಿತೀನಿ ಅಂದ್ರೆ ಬಿಡು ಪಾಪ. ಹಾ, ಬ್ರೆಡ್.
ಬ್ರೆಡ್ ಹಾಕಿದ್ದೆ ಈಗ.
ಅವನಿಗೂ ಆಸೆ ಅಲ್ವಾ?
ತೆಗಿಯತ್ಲಾಗೆ ನಂಗ ಕ್ರೀಮ್ ಬನ್ನು.
ಅವನಿಗೆ ಆಸೆ ಪಡ್ತಾನೆ ಪಾಪ ಅವನು ಬರೋಕ್ಕೆ.
ಹಾಂ ಹ್ಞೂ ಹ್ಞೂ
ಮತ್ತೇನು ಗೊತ್ತಂತೆ, ಅವ್ನೇನಾದ್ರು ಸಿಗುತ್ತೆ ಅಂತ ಬರ್ತಾನೋ ಇಲ್ಲ ಅವನಿಗೆ ಬಂದು ಕೂತ್ರೆ ಎಷ್ಟು ನೆಮ್ಮದಿ ಸಿಗುತ್ತೋ ಅಲ್ವಾ?
ಏನಿಲ್ಲ, ಬಾಳೆಹಣ್ಣು ಕವರ್ ನೋಡ್ತಲ್ಲ ಅದಕ್ಕೆ.
ಆ?
ಅದೇ ಹೇಳಿದ್ ಪಾಪ,
ಬಾಳೆಹಣ್ಣು ಕವರ್ ನೋಡ್ತಲ್ಲ ಅದಕ್ಕೆ.
ಅಲ್ಲ, ಹಾಗಂತಲ್ಲ, ಏನಾರು ಸಿಗುತ್ತೆ ಅಂತ ಬರ್ತಾನೋ ಏನೋ ಅವನಲ್ವಾ?
ಏನಾರ ಸಿಗುತ್ತೆ ಅಂತಾನೆ ಬರೋದು.
ಮತ್ತೆ ಪಾಪ.
ಎಲ್ಗ್ ಹೋಗಿ ಬಂದೆ?
ದೇವಸ್ಥಾನಕ್ಕೆ ಹೋಗಿ ಕಾಫಿ ಕುಡ್ಕೊಂಡು.
ನಿಮ್ ಮನೇಲೆ ತಿಂತಿಲ್ವಾ?
ಬಿಡು, ಹೊರಗಡೆ ಕುಡ್ಕ ಬರ್ಲಿ, ಏನೈತೆ.
ನೀನು ಮನೇಲಿ ಮಾಡೋದು ಇಲ್ಲಿ ಮಾಡೋದು ಟೇಸ್ಟ್ ನೋಡಿ ನೀನೇ.
ಅಲ್ಲ, ಟೇಸ್ಟ್ ಅನ್ನೋದ್ಕಿಂತ ಅಲ್ಲ ಕಣ್ ಮಗನೇ, ಒಂದ್ ಸ್ವಲ್ಪ ಮೈಂಡ್ ಫ್ರೀ ಆಗುತ್ತೆ ಹುಡುಗರ ಜೊತೆ ಹಾ.
ಮೈಂಡ್ ಫ್ರೀ ಆಗುತ್ತೆ. ಕರೆಕ್ಟು. ನೀನು ಮನೇಲೇ ಇರ್ತೀಯ, ಅದು ನಿನಗೆ ಅಭ್ಯಾಸ.
ಅದೆಲ್ಲ ಮಾತಾಡಿದ್ರೆ ತಲೆ ಮೇಲೆ ನಡಿತೀನಿ.
ಫುಡ್ ಕೋರ್ಟ್ ಫುಲ್ ರಜಾ.
ಸುಮ್ಮನೆ ನಾನು ಮಾತಾಡ್ಬೇಕಾದ್ರೆ ನೀವ್ಯಾಕೆ ಇದು ಮಾಡ್ತೀರ?
ಹ್ಞೂ, ಯಾಕೆ ಪಾಪ? ಅಲ್ಲ, ಫುಡ್ ಕೋರ್ಟ್ ಯಾಕೆ ರಜಾ?
ಬಿಡು. ಹಾ, ಫುಡ್ ಕೋರ್ಟ್ ಎಲ್ಲ ಮರಿ ತಗೊಂಡು ಪುರ್ದ ಮುಂಗೋಗಂತ ಮಗನೇ.
ಫುಡ್ ಕೋರ್ಟು ಎಲ್ಲರೂ ಒಬ್ಬರು ಇಲ್ಲ.
ಹ್ಮ್, ಎಲ್ಲ ಅವ್ರ ಸಂಘ ಅಲ್ಲ, ಇಷ್ಟಿಷ್ಟು ದುಡ್ಡು ಅಂತ ಹಾಕಿರ್ತಾರ.
ಓ ಹಂಗೆ. ಹ್ಞೂ ಹ್ಞೂ
ಹ್ಮ್.
ತಗ ತಿನ್ನು.
ಏ, ನಾನು ತಿನ್ನಲ್ಲ ಬಿಡ.
ಬಿಡು, ಹಂಗನ್ನು ಬಿಡು, ಬೇಡ ಅಂತ.
ಮತ್ತೆ ನಿನಗೆ ಗೊತ್ತಿಲ್ವಾ ನಾನು ತಿಂತೀನಲ್ವ ಅಂತ?
ವ್ಯೂವರ್ಸಿಗೆ ಗೊತ್ತಾ?
ಇನ್ನು ಗೊತ್ತು ಮಾಡ್ಕೋತಾರೆ.
ಗೈಸ್, ಈಗ ತಾನೇ ಜಸ್ಟು ಕಾಫಿ ಕುಡ್ಕೊಂಡು ಬಂದೆ. ನಮ್ಮಮ್ಮ ಈಗ ಮನೇಲಿ ಟೀ ಮಾಡೋರೆ, ಬಟ್ ಇರಲಿ ಪರವಾಗಿಲ್ಲ. ನಾನು ಕುಡ್ದಿದ್ದು ಕಾಫಿ, ಟೀ ಅಲ್ಲ.
ಹುದ್ದೆಗಳವರೆಗೂ ಅನೇಕ ಉದ್ಯೋಗಗಳನ್ನ ನೀಡಲು ಫೋರ್ಡ್ ಸಿದ್ಧವಿದೆ. ಆಟೋ ಕಾರ್ ಇಂಡಿಯಾ ಮರಳಬೇಕೆಂದಿದ್ದ ಮೇಲೆ ಈ ಮೊದಲು ಭಾರತದಿಂದ ನಿರ್ಗಮಿಸಿದ್ದು
ಗೈಸ್, ನಮ್ಮಪ್ಪ ಫೋರ್ಡ್ ಕಂಪ್ನಿದು ನೋಡ್ತಾರೆ ಯೂಟ್ಯೂಬಲ್ಲಿ, ಮತ್ತೆ ಇಂಡಿಯಾಗೆ ವಾಪಸ್ ಬರುತ್ತೋ ಇಲ್ವೋ ಅಂತ. ಯಾಕೆಂದರೆ ನಮ್ಮ ಕಾರು ಫೋರ್ಡ್ ಅಲ್ವಾ, ಸೊ ಅದಕ್ಕೆ. ಏನಂತೀಯ?
ಬರಬೇಕು ಫೋರ್ಡ್.
ವಾವ್ ವಾವ್ ವಾವ್. ಏನಂತೀಯ ನೀನು?
ಏನನ್ಲಿ ಏನು?
ಒಂದು ಫೋರ್ಡ್ ಮಸ್ಟ್ಯಾಂಗ್ ತಗೊಳ್ಳೋದ? Ford Mustang.
ನುಂಕ ನುಂಕತಾನೆ, ತಿನ್ನಲ್ಲ.
ಅಗಿಯಾ ಚಾರ್ಲಿ.
ಹ್ಞೂ, ಸಾಕು, ನಡಿ ಇನ್ನ, ನಡಿ.
ಗೈಸ್, ನಮ್ಮ ಅಣ್ಣ ಇವತ್ತು ಚಾರ್ಲಿಗೆ ಫುಲ್ಲು ಸ್ನಾನ ಮಾಡ್ಸೋನಂತೆ. ಫುಲ್ಲು ಫ್ರೆಶ್ ಆಗೋ ನಮ್ಮ ಚಾರ್ಲಿ. ಬಾರ್ಲ ಚಾರ್ಲಿ, ಬಾ ಮುಂದಕ್ಕೆ. ಸುಮ್ಮನಿರು, ನೀನು ಯಾಕೆ ಹಂಗೆ ಇದು ಮಾಡ್ತೀಯಾ?
ನಾನೇನ ಮಾಡಿದೆ? ಬಾರ ಅತ್ಲಾಗೆ, ಅಲ್ಲ ಅಣ್ಣ ಕರಿತಿಲ್ವ, ಹೋಗು.
ಇಲ್ಲಿ ಬಾ, ಕರಿತಿಲ್ವೋ ಏನೋ?
ಬಾ.
ಏನ್ ನೀನೇಯಾ?
ಬಾರವಾ, ಬಾ.
ಯಾಕೆ ನಾಟ್ಕಾಡ್ತೀಯ?
ಅಂದರೆ ಓಪನ್ ಮಾಡಿಬಿಟ್ಟಿದ್ದೀನಿ. ಸೊ ನಾನೀಗ ಈ ಟ್ಯಾಬನ್ನು ಹತ್ರ ಬೇಕಾದ್ರೆ ತಗೊಬರ್ಬೋದು ನೋಡಿ, ಇಷ್ಟು ಹತ್ರ ತಂದಿದ್ದೀನಿ. ನನಗೆ ಮಾನಿಟರ್ ಥರ ಇದು ಕೆಲಸವನ್ನು ಮಾಡುತ್ತೆ. ಅಥವಾ ಇದನ್ನು ಪಿಂಚ್ ಮಾಡಿ ದೂರಕ್ಕೆ ಬೇಕಾದ್ರೆ
ತಗೊಳ್ಳೋಣ ಪಾಪ,
ಹಾ,
ಇಡ್ಬೋದು.
4 ಲಕ್ಷ ಕೊಟ್ಟು.
ದೂರಕ್ಕೆ ಇಟ್ಟರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ದೊಡ್ಡ ಡಿಸ್ಪ್ಲೇ ಥರ ಥಿಯೇಟರ್
ಮಾಡಕ್ ಕೆಲ್ಸ ಇದ್ದಲೆ ನನ್ನ ಮಗನೇ.
4 ಲಕ್ಷ ಅಲ್ಲ ಕಣಪ್ಪ, 20,000 ರೂಪಾಯಿ ಕಡಿಮೆ 5 ಲಕ್ಷ.
ವಾಲ್ಯೂಮ್ ಡೌನ್ ಮಾಡೋದಕ್ಕೆ ಹಿಂಗೆ ನಾನು ಬೇಕು
ಅದ್ರ ಬದಲು ಒಂದು ಬೈಕೇ ಬರ್ತದೆ.
ಆ
ಅದ್ರ ಬದಲು ಒಂದು ಬೈಕೇ ಬರ್ತದೆ,
ಹಾ
ಯೂಟ್ಯೂಬ್
ಬೈಕು ಕಾರು.
ಅದ್ರ ಬದಲು ನೀನು ಓದೇ ಮುಗ್ದು ಹೋಗುತ್ತಲ್ಲಪ್ಪ ಆ ದುಡ್ಡಿಗೆ.
ಹಾ, ಒಂದು ಹೋದ ಇಂಜಿನಿಯರಿಂಗೇ ಮುಗಿಯುತ್ತೆ ನನ್ನ ಮಗನೇ.
ಕನೆಕ್ಟ್ ಆಗಿದೆ. ಕ್ರೇಜಿ. ನನ್ನ ಈ ಮ್ಯಾಕ್ ಬುಕ್ ನ ಡಿಸ್ಪ್ಲೇ ಈ ವಿಷನ್ ಪ್ರೋ ಮೇಲೆ
ಅದು ಪಾಯಿಂಟ್, ಬೈಕಲ್ಲ.
ಕರೆಕ್ಟ್ ನೀನು ಹೇಳಿದ್ದು.
ಬರ್ತಾ ಇರುವಂಥದ್ದು.
ಅಮ್ಮ ಹಾಲು ಮಳ್ತೈತೆ. ವಿಡಿಯೋ ಆಗ್ತಿರ್ಲಿಲ್ಲ, ಅದಕ್ಕೆ ಕೇಳಿದ್ದು.
ಓ, ನಿನ್ನ ವೀಡಿಯೋಗೋಸ್ಕರವಾಗಿ 100 ಸತಿ ಹೇಳ್ತೀನಿ ತಡಿ, 50 ಸತಿ ಕೇಳೋದು.
ತೆಗಿ ನೋಡಿ, ಇಲ್ಲಿ ಜರ್ಕಿನ್ ಎಲ್ಲೆಲ್ಲ ಇಡ್ತಾನೆ. ಗೈಸ್ ನೋಡಿ, ನಮ್ಮ ಅಣ್ಣ ಹಿಂಗೆ ಜರ್ಕಿನ್ ಎಲ್ಲೆಲ್ಲ ತಗೊಂಡು ಬಂದು ಇಡ್ತಾನೆ.
ಜಿಮ್ಮಿಗೆ.
ಇಲ್ಲ, ನಾಳೆಯಿಂದ ಹೋಯ್ತೀನಿ ಪಾಪ. ಚಾರ್ಲಿ, ಕೋಲ್ ತಗಂದ್ರೆ ಈಗ ನಿಂಗೆ ಯಾಕೆ ಹಂಗೆ ಆಡ್ತಿದ್ಯಾ?
ಮತ್ತೆ ಸುಮ್ಮನಿರು ಮತ್ತೆ. ಗೈಸ್, ಇಷ್ಟೊತ್ತಿನಲ್ಲಿ ಆಚೆ ಬಂದರೆ ಏನು ಸಖತ್ತಾಗಿರುತ್ತೆ ಅಂದರೆ ತಣ್ಣಗೆ ಬೇರೆ ಗಾಳಿ ಬೇರೆ ಬೀಸಿರುತ್ತೆ. ವಾ, ನಮ್ಮ ಚಾರ್ಲಿ ಇಲ್ಲಿ ಸೂಸು ಮಾಡ್ಕೊಂಡು ನೋಡಿ, ಇಲ್ಲಿ ನೀರಾದ್ರೂ ಹಾಕೋಣ. ಏಯ್, ಏನಿಲ್ಲ ಇದು ತಗೊಳ್ಳ ಕೋಲು. ಹಾಂ, ಏನದು ತಗೊಳ್ಳ ಕೋಲು, ನಾಟಕ ಬರೋಡು ಈಗ. ಗೈಸ್ ಓಕೆನಾ, ಹಿಂಗೆ ಹೊರ್ಗಡೆ ಇಷ್ಟೊತ್ತಿನಲ್ಲಿ ಬಂದರೆ ಅಂದರೆ ಟೈಮ್ ಒಂದು 10:45 ಆಗೈತೆ. ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಆಯಿತು ಗೈಸ್. ಅದಕ್ಕೆ ಸುಮ್ಮನೆ ಸ್ವಲ್ಪ ಹೊತ್ತು ಹಂಗೆ ಹೊರ್ಗಡೆ ಬರೋಣ ಅಂತ ಅಂದ್ಕೊಂಡೆ. ಅಂದರೆ ಸುಮ್ಮನೆ ಹಂಗೆ ಒಂದು ಸ್ವಲ್ಪ ಹೊತ್ತು ಹಂಗೆ ಇಲ್ಲೇ ವಾಕ್ ಮಾಡೋಣ ಅಂತ. ಏಯ್ ನೋಡಿ ಇಲ್ಲಿ ನೀರು ಆಗೈತೆ, ಬಾ ಬರ ಕಡೆ, ನಡಿ ಒಳಗಡೆ, ನಡಿ ಒಳಗಡೆ, ನಡಿ ನಡಿ ಒಳಗಡೆ. ಈಗ ಸ್ವಲ್ಪ ಹೊತ್ತು ಹಿಂಗೆ ಸ್ವಲ್ಪ ಹೊತ್ತು ಹಂಗೆ ವಾಕ್ ಮಾಡಿಬಿಟ್ಟು ಆಮೇಲೆ ಒಳಗಡೆ ಹೋಗ್ತೀನಿ ಗೈಸ್. ವ್ಲಾಗು ಎಂಡ್ ಮಾಡ್ತೀನಿ. ಲೈಟ್ ಹಾಕೋಣ ಒಂದು ನಿಮಿಷ ಅಣ್ಣ. ಗೈಸ್ ವ್ಲಾಗು ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ವ್ಲಾಗು ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ, ಇಷ್ಟ ಆಗಲಿಲ್ವ ಆದರೂ ಕಮೆಂಟ್ ಮಾಡಿ. ಹಂಗಂತ ಜಾಸ್ತಿ ಕೆಟ್ಟದಾಗ ಏನು ಕಮೆಂಟ್ ಹಾಕ್ಬಿಡಿ ಗುರು, ಸುಮ್ಮನೆ ಮನೇಲೆಲ್ಲ ನೋಡ್ತಾರಾ ಏನು ತಿಳ್ಕೊಳ್ಳಿ ನೀವು. Okay, thank you for watching guys, bye.
I'll never go on like this, so don't you think you got me up? Yeah, I can't see.